ಆತ್ಮೀಯ ವೀಕ್ಷಕರೇ ನಮಸ್ಕಾರ, welcome back my YouTube channel. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇವತ್ತು ಕುರಿ ಸಾಕಾಣಿಕೆ ಅಂತ ಬಂದಾಗ ಅದರಲ್ಲಿ ಒಂದಷ್ಟು ಪ್ರಾಫಿಟ್ ಇರ್ತಕ್ಕಂಥ ಒಂದು ಬಿಸ್ನೆಸ್ ಅಂತ ನಾವು ಕರಿಬಹುದು. ಇವತ್ತು ಸಣ್ಣ ಪ್ರಮಾಣದಲ್ಲಿ ಶುರು ಮಾಡಿರ್ತಕ್ಕಂಥ ಎಷ್ಟೋ ಜನ ಇವತ್ತು ಲಕ್ಷಾಂತರ ರೂಪಾಯಿ ಪ್ರತಿ ವರ್ಷ ಅರ್ನ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಸೊ ಸಾಕಷ್ಟು ಉದಾಹರಣೆಗಳನ್ನ ನಾವು ಪ್ರತಿನಿತ್ಯ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಹಾಗಾದ್ರೆ ಸಣ್ಣ ಪ್ರಮಾಣದಲ್ಲಿ ಆರಂಭ ಶುರು ಮಾಡೋದು ಹೇಗೆ? ನೀವು ಯಾವುದೇ ಒಂದು ಬಿಸ್ನೆಸ್ ಅಂತ ಬಂದಾಗ ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಡೇ ಬೈ ಡೇ ನಾವು ಅದನ್ನ ಕ್ಲಿಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಏಕಾಏಕಿ ಬಂಡವಾಳ ಹಾಕಿ ಒಂದೇ ಸಲ ನಿರೀಕ್ಷೆ ಮಾಡ್ಬಿಡ್ತೀವಿ, ಇಷ್ಟೊಂದು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿದೀವಿ, ನಮ್ಗೆ ಲಕ್ಷಾಂತರ ರೂಪಾಯಿ ಆದಾಯ ಬರ್ತಾ ಇಲ್ಲ ಅಂತ. ಸೊ ಆ ರೀತಿ ಮಾಡೋದು ತಪ್ಪಾಗುತ್ತೆ. ಬಟ್ ಎಲ್ಲಾ ವಿಚಾರದಲ್ಲೂ ಅಲ್ಲ, ಕೆಲವೊಂದಿಷ್ಟು ವಿಚಾರಗಳಂತ ಬಂದಾಗ, ಬಿಸ್ನೆಸ್ ಅಂತ ಬಂದಾಗ ಆದಷ್ಟು ಆರಂಭದಲ್ಲಿ ಸಣ್ಣ ಪ್ರಮಾಣದಲ್ಲಿ ಮಾಡ್ಬೇಕಾಗುತ್ತೆ. ಎಕ್ಸ್ಪೀರಿಯನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ನಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ನೋದಾದ್ರೆ, ಆದ್ರೂ ನಾವು ಬಿಸ್ನೆಸ್ ಮಾಡ್ಲೇಬೇಕು ಅನ್ನೋದಾದ್ರೆ ಸಣ್ಣ ಪ್ರಮಾಣದಲ್ಲಿ ನಾವು ಮಾಡ್ಬೇಕಾಗುತ್ತೆ. ಬನ್ನಿ, ಆಗಿದ್ರೆ ಇವತ್ತು ಕುರಿ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡೋದ್ರಿಂದ ಬೆನಿಫಿಟ್ ಏನಿರುತ್ತೆ, ಮತ್ತೆ ಕುರಿ ಸಾಕಾಣಿಕೆ ಶೆಡ್ ಮಾಡೋದ್ರಿಂದ ನಮ್ಗೆ ಸರ್ಕಾರದಿಂದ ಏನಾದ್ರೂ ಬೆನಿಫಿಟ್ಸ್ ಸಿಗುತ್ತಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ಫಸ್ಟ್ ಟೈಮ್ ನೀವು ನಮ್ಮ ಚಾನಲ್ ನ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಸಿಗುತ್ತೆ. ಸೊ ಸ್ನೇಹಿತರೆ, ಮೊದಲನೇದಾಗಿ ಕುರಿ ಸಾಕಾಣಿಕೆ ಶೆಡ್ ಅಂತ ಬರೋದಾದ್ರೆ, ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ಮಂದಿ ನೂರಕ್ಕೆ ಏನಿಲ್ಲ ಅಂದ್ರೂ ಒಂದು ಅರವತ್ತರಿಂದ ಎಪ್ಪತ್ತರಷ್ಟು ಜನರು ಕೃಷಿಯನ್ನ ನಂಬಿ ಜೀವನವನ್ನ ಮಾಡ್ತಾ ಇರ್ತಕ್ಕಂಥದ್ದು. ಸೊ ಈ ಕೃಷಿಯನ್ನ ನಂಬಿ ಜೊತೆಗೆ ಆ ನಾವು ಏನ್ ಮಾಡ್ತಾ ಇದೀವಿ ಕೃಷಿಯ ಜೊತೆಗೆ ಇವತ್ತು ಹೈನುಗಾರಿಕೆ ಇರ್ಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ ಒಂದು ಆ ಎಕ್ಸ್ಟ್ರಾ ಒಂದು ಕೆಲಸವನ್ನ ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಯಾಕಂದ್ರೆ ಒಂದು ಆರ್ಥಿಕವಾಗಿ ಒಂದು ಕುಟುಂಬ ಸದೃಢವಾಗ್ಬೇಕಾದ್ರೆ ಇಲ್ಲಿ ಕೃಷಿಯ ಜೊತೆಗೆ ಹೈನುಗಾರಿಕೆ, ಈ ಸಣ್ಣ ಸಣ್ಣ ಪುಟ್ಟ ಒಂದು ಆ ಕುಲಕಸುಬು ಅಂತ ನಾವೇನ್ ಕರಿತೀವಿ ಅವುಗಳನ್ನ ನಾವು ನಿರ್ವಹಿಸ್ಕೊಂಡು ಹೋದಾಗ ಮಾತ್ರ ಆರ್ಥಿಕವಾಗಿ ತನ್ನ ಕುಟುಂಬವನ್ನ ಆ ಒಂದಷ್ಟು ಆ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಇಂದ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಸಾಮಾನ್ಯವಾಗಿ ನೀವು ಹಳ್ಳಿ ಕಡೆ ಅಬ್ಸರ್ವ್ ಮಾಡಬಹುದು, ಒಂದು ಮನೆ ಅಂತ ಬಂದಾಗ ಅಲ್ಲಿ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥ ಕುಟುಂಬಗಳು ಏನಿದಾವೆ ಅಲ್ಲಿ ಕನಿಷ್ಠ ಅಂದ್ರೂ ಒಂದು ಐದರಿಂದ ಹತ್ತು ಕುರಿಯನ್ನ ಸಾಕಾಣಿಕೆ ಮಾಡೋರು ಇದ್ದಾರೆ. ಇನ್ನು ಕೆಲವ್ರಿಗೆ ಪಾಪ ಐಡಿಯಾ ಇರೋದಿಲ್ಲ ಯಾವ ತರ ಮಾಡ್ಬೇಕು ಏನು ಎತ್ತ. ಮತ್ತೆ ಆ ಅದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ನಾವು ಕೊಡೋದಾದ್ರೆ, ಸರ್ಕಾರದಿಂದ ನಿಮ್ಗೆ ಕುರಿ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡ್ಕೊಳ್ತೀರ ಅನ್ನೋದಾದ್ರೆ ಬರೋಬ್ಬರಿ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾರೆ. ಈ ಅಮೌಂಟ್ ನ ನೀವು ರೀಪೇಮೆಂಟ್ ಮಾಡ್ಬೇಕು ಅನ್ನೋದಾದ್ರೆ ಯಾವುದೇ ಕಾರಣಕ್ಕೂ ನೀವು ರೀಪೇಮೆಂಟ್ ಮಾಡುವಂತ ಅವಶ್ಯಕತೆ ಇರೋದಿಲ್ಲ, ಅಂದ್ರೆ ಮತ್ತೆ ವಾಪಸ್ ಕೊಡುವಂತ ಅವಶ್ಯಕತೆ ಇರೋದಿಲ್ಲ. ಕಂಪ್ಲೀಟ್ ಉಚಿತವಾಗಿ ಇದು ನಿಮ್ಗೆ ಕೊಡ್ತಾ ಇರ್ತಕ್ಕಂಥದ್ದು. ನಿಮ್ಮ ಹತ್ರ ನರೇಗಾ ಉದ್ಯೋಗ ಚೀಟಿ ಅನ್ನೋದು ಇರ್ಬೇಕಾಗುತ್ತೆ. ಉದ್ಯೋಗ ಚೀಟಿ ಇಲ್ಲ ಅಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಗ್ರಾಮ ಪಂಚಾಯತಿಗೆ ಒಂದ್ಸಲ ವಿಸಿಟ್ ಮಾಡಿ, ಅಲ್ಲಿ ನರೇಗಾ ಉದ್ಯೋಗ ಚೀಟಿಯನ್ನ ನಿಮ್ಗೆ ಮಾಡ್ಕೊಡ್ತಾರೆ. ಯಾವುದೇ ರೀತಿಯ ಒಂದು ಅಮೌಂಟ್ ಸಹ ಅವರು ತಗೊಳ್ಳೋದಿಲ್ಲ. ಸೊ ಸ್ನೇಹಿತರೆ, ನರೇಗಾ ಉದ್ಯೋಗ ಚೀಟಿ ಆಯ್ತು, ಮತ್ತೆ ಈಗ ಪ್ರೊಸೀಜರ್ ಯಾವ ತರ, ನಾನು ಶೆಡ್ ಕಟ್ಟಬೇಕು ಮತ್ತೆ ಶೆಡ್ ಮಾಡಿಸ್ಬೇಕು ಯಾವ ತರ ಅನ್ನೋದಾದ್ರೆ, ನಿಮ್ಮ ಪಂಚಾಯಿತಿಯಲ್ಲಿ ಶೆಡ್ ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಾ ಇರ್ತಕ್ಕಂಥದ್ದು. ಫಸ್ಟ್ ನೀವು ಆಕ್ಷನ್ ಪ್ಲಾನ್ ಅನ್ನೋದು ಬರುತ್ತೆ ಗ್ರಾಮ ಸಭೆಗಳಲ್ಲಿ ನಡೆದಾಗ. ಆ ಆಕ್ಷನ್ ಪ್ಲಾನ್ ಅನ್ನೋದು ಬಂದಾಗ ನಿಮ್ಮ ಹೆಸರಲ್ಲಿ ಈ ರೀತಿ ಒಂದು ಕುರಿ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡಬೇಕು ಅಂತ ನೀವು ಹೆಸರನ್ನ ಬರ್ಸ್ಕೊಳ್ಬೇಕಾಗುತ್ತೆ. ಅಲ್ಲಿ ಆಕ್ಷನ್ ಪ್ಲಾನ್ ಎಲ್ಲ ಅವರೆಲ್ಲ ತೆಗೆದುಕೊಂಡು ಎಲ್ಲ ಎಲ್ಲರ ಒಂದು ಆಕ್ಷನ್ ಪ್ಲಾನ್ ಅನ್ನ ಸಿದ್ಧಪಡಿಸಿ ಜೆಡ್ ಪಿ ಆಫೀಸ್ ಜಿಲ್ಲಾ ಪಂಚಾಯಿತಿಗೆ ಕಳ್ಸ್ಕೊಡ್ತಾರೆ. ಅಲ್ಲಿ ಅಪ್ರೂವಲ್ ಆಗಿ ಬರುತ್ತೆ. ಅಪ್ರೂವಲ್ ಆಗಿ ಬಂದ ನಂತರ ನೀವು ಕೆಲಸವನ್ನ ಸ್ಟಾರ್ಟ್ ಮಾಡ್ಬೋದು. ಇದು ಬಹುತೇಕ ಜನರಿಗೆ ಗೊತ್ತಿರ್ತಕ್ಕಂಥ ಮಾಹಿತಿ, ಇನ್ ಕೆಲವರಿಗೆ ಗೊತ್ತಿರೋದಿಲ್ಲ. ಸೊ ಆ ಒಂದು ಕಾರಣದಿಂದ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇನ್ನು ಸಣ್ಣ ಪ್ರಮಾಣದಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಸಣ್ಣ ಪ್ರಮಾಣದಲ್ಲಿ ಕುರಿ ಸಾಕಾಣಿಕೆ ಶೆಡ್ ಮಾಡಿ ವಾರ್ಷಿಕವಾಗಿ ನೀವು ಲಕ್ಷಾಂತರ ರೂಪಾಯಿ ಅರ್ನ್ ಮಾಡಬಹುದು. ಯಾಕಂದ್ರೆ ಇಲ್ಲಿ ಲಾಸ್ ಅಂತ ಬರೋದಾದ್ರೆ ತೀರಾ ಕಡಿಮೆ ಲಾಸ್ ಬರುತ್ತೆ. ಅದು ನಾವು ಮಾಡ್ತಕ್ಕಂಥ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಇಂದ ಮಾತ್ರ. ಇನ್ನುಳಿದಂತೆ ಯಾರು ಸಹ ನಷ್ಟಕ್ಕೆ ಒಳಗಾಗೋದಿಲ್ಲ. ತೀರಾ ಕಡಿಮೆ ನಷ್ಟ ಆಗ್ತಾ ಇರ್ತಕ್ಕಂಥದ್ದು ಕುರಿ ಸಾಕಾಣಿಕೆ ಅಥವಾ ಮೇಕೆ ಸಾಕಾಣಿಕೆ ಅಂತ ಬರೋದಾದ್ರೆ. ಯಾಕಂದ್ರೆ ಇಲ್ಲಿ ಪ್ರಾಫಿಟ್ ಕಡಿಮೆ ಇದ್ರೂ ಸಹ ಲಾಸ್ ತುಂಬಾ ಕಡಿಮೆ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಪ್ರಾಫಿಟ್ ನ ನಾವು ಡೇ ಬೈ ಡೇ ಇನ್ಕ್ರೀಸ್ ಮಾಡ್ಕೊಳ್ಬೇಕಾದ್ರೆ ನಮ್ಗೆ ಒಂದಷ್ಟು ಎಕ್ಸ್ಪೀರಿಯನ್ಸ್ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಎಕ್ಸ್ಪೀರಿಯನ್ಸ್ ಜೊತೆಗೆ ಒಂದಷ್ಟು ಐಡಿಯಾನು ಸಹ ಇಲ್ಲಿ ಇಂಪಾರ್ಟೆಂಟ್ ಆಗಿ ಇರುತ್ತೆ. ಯಾಕಂದ್ರೆ ಈ ಸಾಕಾಣಿಕೆ ಕುರಿ ಸಾಕಾಣಿಕೆ ಅಂತ ಬರೋದಾದ್ರೆ ಇಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ನೀವು ಪಡ್ಕೊಳ್ಳೋದಾದ್ರೆ ಆಕ್ಷನ್ ಪ್ಲಾನ್ ಅಲ್ಲಿ ನಿಮ್ಮ ಹೆಸರು ಎಲ್ಲ ಬಂದಿರುತ್ತೆ. ಮತ್ತೆ ನೀವು ಗ್ರಾಮ ಪಂಚಾಯತಿಗೆ ಹೋಗಿ ಈ ರೀತಿ ನಾನು ಕುರಿ ಸಾಕಾಣಿಕೆ ಶೆಡ್ ನಿರ್ಮಾಣ ಮಾಡ್ಬೇಕು ಅಂತ ಕೇಳಿ ಅವ್ರು ನಿಮ್ಗೆ ಒಂದು ಫೈಲ್ ನ ರೆಡಿ ಮಾಡಿ ತಂದ್ಕೊಡೋಕೆ ಹೇಳ್ತಾರೆ. ಫೈಲ್ ಅನ್ನ ರೆಡಿ ಮಾಡ್ಕೊಟ್ರೆ ಅವರು ನಿಮ್ಗೆ ಅಪ್ರೂವಲ್ ಮಾಡಿಕೊಡ್ತಾರೆ. ನೀವು ನರೇಗಾ ಒಂದು ಬೋರ್ಡ್ ಅನ್ನೋದು ಬರುತ್ತೆ, ಆ ಬೋರ್ಡ್ ಅಲ್ಲಿ ಈ ರೀತಿ ಶೆಡ್ ನಿರ್ಮಾಣ ಮಾಡ್ತಾ ಇದೀವಿ ಅಂತ ನೀವು ಯಾವ ಸ್ಥಳದಲ್ಲಿ ನಿರ್ಮಾಣ ಮಾಡ್ತಾ ಇದ್ರೆ ಆ ಸ್ಥಳದಲ್ಲಿ ನಿಲ್ಲಿಟ್ಟು ಅಲ್ಲಿ ಆ ಒಂದು G P S G P R S ಅನ್ನ ಮಾಡಿಸ್ಬೇಕಾಗುತ್ತೆ. ಇದು ಒಂದು procedure. G P R S ಎಲ್ಲ ಮಾಡಿಸಿದಾದ್ಮೇಲೆ ಅಲ್ಲಿ ನಿಮ್ಮ ಒಂದು ಯಾರ ಹೆಸರಲ್ಲಿ ಅದನ್ನ ಫಲಾನುಭವಿ ಯಾರ ಹೆಸರಿದ್ದಾರೆ ಅವರ ಹೆಸರಲ್ಲಿ ಒಂದು ಫೋಟೋನ ತೆಗೆದುಕೊಂಡು ಹೋಗ್ತಾರೆ. ಮತ್ತೆ ನೀವು ನಾಲ್ಕೈದಷ್ಟು ಫೋಟೋಗಳನ್ನ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತೆ ಅವರು ನಿಮ್ಗೆ ಪೇಮೆಂಟ್ ಯಾವ ತರ ಮಾಡ್ತಾರೆ ಅಂದ್ರೆ ನೀವು ಕನ್ಸ್ಟ್ರಕ್ಷನ್ ಮಾಡಿರ್ತಕ್ಕಂಥ ವರ್ಕ್ ಯಾವ ತರ ಇರುತ್ತೆ ಅಂದ್ರೆ ಸಾಮಾನ್ಯವಾಗಿ ಇವತ್ತು ಉದ್ದ ಮತ್ತೆ ಅಗಲ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಒಂದು ಉದಾಹರಣೆಗೆ ಹೇಳ್ತಾರೆ, ಜಸ್ಟ್ ಇದು ಉದಾಹರಣೆ ಅಷ್ಟೇ. ಒಂದು ಉದ್ದ ಒಂದು ಹದಿನೈದು ಅಡಿ ಇದೆ ಅಂತ ಅನ್ಕೊಳ್ಳಿ, ಅಗಲ ಹತ್ತು ಅಡಿ ಇರಬೇಕಾಗುತ್ತೆ. ಒಂದು ನಾರ್ಮಲ್ ಆಗಿ ಒಂದು ಎಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಪಡ್ಕೊಳ್ಬೇಕಾದ್ರೆ ಇದು ವರ್ಷದಿಂದ ವರ್ಷಕ್ಕೆ ಏರಿಕೆ ಆಗುತ್ತೆ, ಅಮೌಂಟ್ ಏರಿಕೆ ಆಗುತ್ತೆ, ಮತ್ತೆ ಸೈಜ್ ಏನ್ ಬರುತ್ತೆ ಅದನ್ನು ಸಹ ಉದ್ದ ಉದ್ದ ಮತ್ತೆ ಅಗಲ ಅಳತೆ ಚೇಂಜಸ್ ಆಗುತ್ತೆ. ಇದೇನು ಕಂಪಲ್ಸರಿ ಅದೇ ಇರೋದಿಲ್ಲ, ಚೇಂಜಸ್ ಆಗುತ್ತೆ. ಇದು ಜಸ್ಟ್ ಉದಾಹರಣೆಗೆ ಹೇಳ್ತಾ ಇರ್ತಕ್ಕಂಥದ್ದು. ಉದ್ದ ಎಷ್ಟಿರುತ್ತೆ ಹದಿನೈದು ಅಡಿ ಇರುತ್ತೆ, ಅಗಲ ಹದಿನೈದು ಹತ್ತು ಅಡಿ ಇರಬೇಕಾಗುತ್ತೆ. ಎರಡ್ ಕಡೆ ಪೋರ್ಷನ್ ಇರಬೇಕಾಗುತ್ತೆ. ಮೇವು ತಿನ್ನುವಂತ ಸ್ಥಳ ಎರಡ್ ಕಡೆ, ಆ ಕಡೆ ಈ ಕಡೆ ಎರಡ್ ಕಡೆ ನಾವು ಮಾಡ್ಕೊಳ್ಬೇಕಾಗುತ್ತೆ. ಮೇಲೆ ನಾವು ಚಾವಣಿಯನ್ನ ನಾವು ಹಾಕೊಳ್ಬೇಕಾಗುತ್ತೆ. ಇದು ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಇದೆಲ್ಲ ಕಂಪ್ಲೀಟ್ ಪ್ರೊಸೀಜರ್ ಆದ್ಮೇಲೆ ಫೈನಲ್ ಜಿ ಪಿ ಎಸ್ ಅಂತ ಬರ್ತಾರೆ. ಮತ್ತೆ ಮೂರು ಒಟ್ಟು ಮೂರು ಬಾರಿ ಏನು ಜಿ ಪಿ ಎಸ್ ಮಾಡ್ತಾರೆ. ಜಿ ಪಿ ಆರ್ ಎಸ್ ಅನ್ನ ಮಾಡ್ಕೊಂಡು ಹೋದ್ಮೇಲೆ ನಿಮ್ಗೆ ಒಂದು ಎರಡು ಅಥವಾ ಮೂರು ಕಂತುಗಳಲ್ಲಿ ಅಮೌಂಟ್ ಬರ್ತಾ ಇರ್ತಕ್ಕಂಥದ್ದು. ನೀವು ಜಾಬ್ ಕಾರ್ಡ್ಸ್ ಅಂತ ಕೊಡ್ಬೇಕಾಗುತ್ತೆ. ಜಾಬ್ ಕಾರ್ಡ್ಸ್ ಯಾರ್ಯಾರ ಹೆಸರಲ್ಲಿ ಇರುತ್ತೆ ನಿಮ್ಮ ಮನೆಯಲ್ಲಿ ಒಂದು ಜಾಬ್ ಕಾರ್ಡ್ ಅಂತ ಬಂದಾಗ ಅದ್ರಲ್ಲಿ ನಿಮ್ಮ ಮನೇಲಿ ಇರ್ತಕ್ಕಂಥ ಹದಿನೆಂಟು ವರ್ಷ ಮೇಲ್ಪಟ್ಟವ್ರು ಯಾರು ನಿರುದ್ಯೋಗಿಗಳು ಇರ್ತಾರೋ ಅವರೆಲ್ಲರ ಹೆಸರನ್ನ ನೀವು ಅಲ್ಲಿ ಸೇರ್ಪಡೆ ಮಾಡಿರ್ಬೇಕಾಗುತ್ತೆ, ಅಲ್ಲಿ ಸೇರ್ಸಿರ್ಬೇಕಾಗುತ್ತೆ. ಅವ್ರು ಹೇಳ್ತಾರೆ ಎಲ್ಲ ಪಿನ್ ಟು ಪಿನ್ ಡೀಟೇಲ್ಸ್ ಅವ್ರು ಹೇಳ್ತಾರೆ, ಎಲ್ಲನೂ ವಿಡಿಯೋದಲ್ಲಿ ಹೇಳೋದಕ್ಕಾಗಲ್ಲ. ಮತ್ತೆ ಈ ಜಾಬ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥ ಅಷ್ಟು ಜನರ ಖಾತೆಗೆ ನೀವು ಯಾರ ಹೆಸರನ್ನ ಕೊಟ್ಟಿರ್ತೀರೋ ಆ ಹೆಸರ ಖಾತೆಗೆ ಅದು ಅಮೌಂಟ್ ಬರುತ್ತೆ. ಸಿಂಪಲ್ ಆಗಿ ಇರತಕ್ಕಂಥ ಶೆಡ್ ಅನ್ನ ನಿರ್ಮಾಣ ಮಾಡ್ಕೊಂಡು ಕನಿಷ್ಠ ಒಂದು ಹತ್ತು ಹದಿನೈದು ಕುರಿಯನ್ನ ನೀವು ಸಾಕಾಣಿಕೆ ಮಾಡಿದ್ರು ವರ್ಷಕ್ಕೆ ಏನಿಲ್ಲ ಅಂದ್ರು ಒಂದು ಕುರಿಯಿಂದ ಒಂದು ತಿಂಗಳಿಗೆ ಒಂದ್ ಸಾವಿರ ರೂಪಾಯಿ ಅರ್ನ್ ಮಾಡಬಹುದು. ಇನ್ನೂ ಜಾಸ್ತಿ ಮಾಡೋರು ಇದ್ದಾರೆ, ನಾನು ಕಡಿಮೆ ಮಾಡೋರು ಇದ್ದಾರೆ, ನಾನು ಆವರೇಜ್ ನಿಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು. ಸೊ ಕನಿಷ್ಠ ಅಂದ್ರೆ ಒಂದು ಕುರಿಯಿಂದ ಒಂದ್ ಸಾವಿರ ರೂಪಾಯಿ ನೀವು ಮಾಡ್ಬೋದು. ಆ ಮಾಡ್ತಕ್ಕಂಥ ವಿಧಾನ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಆದಷ್ಟು ನಾವು ಹಾಕುವಂತ ಒಂದು ಬಂಡವಾಳ ಏನಿದೆ ಕಡಿಮೆ ಇರಬೇಕಾಗುತ್ತೆ. ಕಡಿಮೆ ಬಂಡವಾಳದಿಂದ ಹೆಚ್ಚಿನ ಒಂದು ಆದಾಯ ಬಂದಾಗ ಮಾತ್ರ ಆ ಒಂದು ಕೆಲಸಕ್ಕೆ ಒಂದು ಸ್ಯಾಟಿಸ್ಫೈಡ್ ಅನ್ನೋದು ಸಿಗುತ್ತೆ. ಸೊ ಇದಿಷ್ಟು ಕುರಿ ಸಾಕಾಣಿಕೆಗೆ ಸಂಬಂಧಪಟ್ಟಂತ ಒಂದು ಸಣ್ಣ ಇನ್ಫಾರ್ಮೇಶನ್. ಸೊ ಇದ್ರ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನ ನಾನು ನಿಮ್ಗೆ ಹಳೆ ಚಾನಲ್ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹೆಚ್ಚಿನ ಒಂದು ಡೀಟೇಲ್ಸ್ ಸಹ ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಒಂದ್ಸಲ ವಿಸಿಟ್ ಮಾಡಿ. ಇದಿಷ್ಟು ಕುರಿ ಸಾಕಾಣಿಕೆ ಸಂಬಂಧಪಟ್ಟಂತ ಒಂದಷ್ಟು ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಷ್ಟು ಮಾಹಿತಿಯೊಂದಿಗೆ. ಅಲ್ಲಿ ತಮ್ಗೆಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. So ಸ್ನೇಹಿತರೆ, ನಮ್ಮ ಚಾನಲ್ ಅಲ್ಲಿ ಬರ್ತಾ ಇರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ. ಇದರಿಂದ ನಾನು ಹಾಕುವಂತ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಸಿಗುತ್ತೆ, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ.